ಸಮಾಜ ಪರಿವರ್ತನಾ ವೇದಿಕೆ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘ ಮೊಳಕಾಲ್ಮೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಿರೇಕೆರೆಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಳವಾರಹಳ್ಳಿ ಗ್ರಾಮದ ಹೊಸಹಟ್ಟಿಯ ಸಮೀಪದ ಪುರಬೋರ್ನಹಳ್ಳಿ ಗ್ರಾಮದ ರೈತರು ವಿಂಡ್ ಮಿಲ್ ಜೆಎಸ್ಡಬ್ಲ್ಯೂ ಕಂಪನಿಯ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಸಂದರ್ಭದಲ್ಲಿ ಪ್ರತಿಭಟನೆಯ ನೇತೃತ್ವವನ್ನು ಸಮಾಜ ಪರಿವರ್ತನಾ ವೇದಿಕೆಯ ಸಂಚಾಲಕರಾದ ಎಸ್ ಪರಮೇಶ್ವರ್ ಅವರು ವಹಿಸಿಕೊಂಡು ಸಂದರ್ಭದಲ್ಲಿ ಮಾತನಾಡಿದರು. ತಾಲೂಕು ಆಡಳಿತ ಇಲ್ಲಿನ ಗ್ರಾಮ ಪಂಚಾಯತ್ ಬೇಕಾಬಿಟ್ಟಿ ಪರವಾನಗಿ ನೀಡಿ ರೈತರ ಬದುಕನ್ನ ದುರಂತಕ್ಕೆ ತಳ್ಳಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಸಮಾಜ ಪರಿವರ್ತನಾ ವೇದಿಕೆ ಹಾಗೂ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡಲಾಗುವುದು ಅಂತ ಹಕ್ಕೊತ್ತಾಯವನ್ನ ಮಂಡಿಸಿದ್ರು. ಈ ಪ್ರತಿಭಟನೆಯಲ್ಲಿ ಸಮಾಜ ಪರಿವರ್ತನಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಮರಿಸ್ವಾಮಿ, ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ ಸೋಲೇನಹಳ್ಳಿ, ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಕೆಬಿ ನಾಗರಾಜ್, ಕಾಮಯ್ಯ ಮೂರ್ತಿ ಹಾಗೂ ಲಕ್ಷ್ಮಣ ಬಸವರಾಜ್, ನೂರಾರು ರೈತರು ಹಾಗೂ ಮಹಿಳೆಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಅಯ್ಯಯ್ಯೋ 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 ಅನ್ಯಾಯ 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 ಅನ್ಯಾಯ. ರೈತರ ಜೀವಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗೆ ಹೇಳಿ ಧಿಕ್ಕಾರ. ಹಣದ ಆಮಿಷಕ್ಕೆ ಒಳಗಾಗಿ ಪರವಾನಗಿ ನೀಡಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಜೀವಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗೆ ಹೇಳಿ ಧಿಕ್ಕಾರ. ರೈತರ ಜೀವನದ ಜೊತೆ ಇರುವ ಕಂಪನಿಗೆ ಹೇಳಿ ಧಿಕ್ಕಾರ. ರೈತರ ಜೀವಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗೆ ಹೇಳಿ ಧಿಕ್ಕಾರ. ರೈತರ ಜೀವನಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ವ್ಯಾಪಕ ಭ್ರಷ್ಟಾಚಾರ ಎಸಗಿ ಕಂಪನಿಗೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವ್ಯಾಪಕ ಭ್ರಷ್ಟಾಚಾರ ಎಸಗಿ ಕಂಪನಿಗೆ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಜೀವಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ.
ಚೆಲ್ಲಾಟ ಆಡುತ್ತಿರುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ರೈತರ ಜೀವಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕಂಪನಿಗೆ ಹೇಳಿ ಧಿಕ್ಕಾರ. ರೈತ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ತಳವಾರಹಳ್ಳಿ ಹಿರೇಕೆರೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪುರಬೋರನಹಳ್ಳಿ ಎನ್ನುವಂತಹ ಒಂದು ಕುಗ್ರಾಮದಲ್ಲಿ ನಾವೆಲ್ಲ ರೈತಾಪಿ ವರ್ಗ ನಾವೆಲ್ಲರೂ ಕೂಡ ಸೇರ್ಕೊಂಡಿದ್ದೇವೆ. ನಾಡಕವಿ ಕುವೆಂಪುರವರು ಒಂದು ಮಾತನ್ನ ಹೇಳ್ತಾರೆ, ನೇಗಿಲ ಒಳಗಡೆ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದಾರೆ. ಆದರೆ ನಮ್ಮ ನಾಳುತ್ತಿರುವಂತಹ ಸರ್ಕಾರಗಳು ಮತ್ತು ಇವತ್ತು ನಮ್ಮ ಇಡೀ ಮೊಳಕಾಲ್ಮೂರು ತಾಲೂಕನ್ನ ಆವರಿಸಿರುವಂತಹ ಈ ಜೆ ಎಸ್ ಡಬ್ಲ್ಯೂ ಎನ್ನುವಂತಹ ವಿಂಡ್ ಮಿಲ್ ಕಂಪನಿಯು ರೈತರ ಜೀವನದ ಜೊತೆ ಮತ್ತು ಜೀವಗಳ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಯಾಕೆ ಅಂತಂದ್ರೆ ಎರಡು ಎಕರೆ ಮೂರು ಎಕರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಇತರೆ ಸಮಾಜಗಳು ಬದುಕುವಂತಹ ಒಂದು ಅತ್ಯಂತ ಹಿಂದುಳಿದ ಪ್ರದೇಶ. ಕೃಷಿಯನ್ನೇ ದೇವರು ಅಂತ ಹೇಳಿ, ಕಾಯಕವೇ ಅಂತ ಹೇಳಿ ಬದುಕುವಂತಹ ಈ ಕ್ಷೇತ್ರದ ಒಳಗಡೆ ಬೃಹದಾಕಾರದ ಈ ವಿಂಡ್ ಮಿಲ್ ಕಂಪನಿಗಳು ನಮ್ಮ ರೈತರಿಗೆ ಆರಿಂದ ಏಳು ಲಕ್ಷ ಆಸ ಒಂದು ಎಕರೆಗೆ ಹಣದ ಆಮಿಷವನ್ನು ತೋರಿಸಿ ಅವರನ್ನ ನಾವು ಕಾಂಟ್ರಾಕ್ಟ್
Gangadhar G S T W ಅವರು ಪರವಾಗಿ ಅವರು ಇಂಜಿನಿಯರ್ ಆಗಿದ್ದಾರೆ ಗಂಗಾಧರ್. ಮತ್ತೆ ಸಿದ್ದಪ್ಪ ಸಾರು ಅವರು, ಸಿದ್ದಪ್ಪ ಸಾರು ಲಾಯರ್ ಅಂತ ಅವರು ಅವರು ಮತ್ತೆ ಇದಕ್ಕೆಲ್ಲ ಎಸ್ಟಿಮೇಟ್ ಪ್ರಕಾರ ಅಮೌಂಟ್ ಕೊಡೋ ಜವಾಬ್ದಾರಿ ಯಾರ್ದು? ಗುಡೇಕೋಟೆ ಶಿವಣ್ಣ ಅವ್ರದ್ದು.
ಗುಡಕೋಟೆ ಶಿವಣ್ಣ ಅವರು.
ಹಾ, ಗುಡೇಕೋಟೆ ಶಿವಣ್ಣ ಅವ್ರದ್ದು. ಅವ್ರ ಹತ್ರ ನಾವು ಬೇಡಿಕೆ ಕೇಳಿದ್ರೆ ಏನ್ ಮಾಡ್ತಂದ್ರೆ ಮಾಡಿ ಕೇಳ್ರಿ, ಡಿ ಸಿ ಕೊಡ್ತೀರಾ, ಕೋರ್ಟಿಗೆ ಹಾಕ್ತೀರಾ, ತಹಸೀಲ್ದಾರ್ಗೆ ಕೊಡ್ತೀರಾ, ಯಾರು ಬೇಕಾದ್ರೆ ಹಾಕ್ಯಾಳ್ರಿ, ನಮಗೆ ನಿಮಗೆ ನಷ್ಟ ಪರಿಹಾರ ಕೊಡೋದು ಬರೀ ಇಪ್ಪತ್ತು ಮೂವತ್ತಕ್ಕಿಂತ ಹೆಚ್ಚು ನಾವು ಕೊಡಕ್ ಆಗಲ್ಲ ಅಂತ ಹೇಳಿದೆ ಸರ್.
ತಹಸೀಲ್ದಾರು ನಮಗೆ ಗಮನಕ್ಕಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ನಿಲ್ಸಿದ ದಿವಸ ಆ ಬೀಗ ಕಸ್ಕೊಂಡಿದ್ದಾರೆ ಮೇಡಮ್ ಅವರು, ಸೆಕ್ರೆಟರಿ ಮೇಡಮ್ ಅವರು. ತಹಸೀಲ್ದಾರ್ ಸಾಹೇಬ್ರೆ ಬೀಗ ಕೊಟ್ಟು ಕೊಟ್ಟು ಕಟ್ ಕಳ್ಸಿದ್ದಾರೆ. ನಾವು ದಾಖಲಾತಿ ಏನಂತ ಕೇಳಿದ್ರೆ, ಏಯ್ ಕೇಳುವಾಗ ಆರ್ ಟಿ ಹಾಕೋ ಹೋಗು, ಯಾರಿಗೆ ಕೇಳ್ತೀನಿ ನೀನು, ಇಲ್ಲಾಂದ್ರೆ ಒನ್ not ಒನ್ಗೆ ಫೋನ್ ಮಾಡೋದು, ಬಾ ಅಂತ ಹೇಳೋದು, ಸುಮ್ಮನೆ ಬೇಕಿಲ್ದಂಗೆ. ನಾವ್ ಏನಾದ್ರೂ ಕೇಳ್ರಿ, ನಾವ್ ಏನಾರು ಕೇಳಿಸ್ಕೊಂಡ್ರೆ ಒಪ್ತಾ ಇರ್ಲಿಲ್ಲ. ಅವ್ರದ್ದು ಮಾತ್ರ ಇನ್ನೀಗಲ್ಲಾಗಿ ವಿತೌಟ್ ಡಾಕ್ಯುಮೆಂಟ್ ಇವಾಗ್ಲೂ ಪಾಣಿ ಫಲಾನುಭವನ ಹೆಸರಿಗೆ ಐತೆ, ರೈತರ ಹೆಸರಿಗೆ ಐತೆ, ಅವ್ರದ್ದೇ ನಂದಂತೇಳಿ ಏನೇನಿಲ್ಲ. ದೌರ್ಜನ್ಯ ಮಾಡ್ತಿದ್ದಾರೆ, ದೌರ್ಜನ್ಯ ಮಾಡಿ.
ದೌರ್ಜನ್ಯ ಮಾಡಿ ಹಾಕಿದ್ದಾರೆ.
ಹಾ, ನಮ್ಗೆ ಬಹಳ ತೊಂದರೆ ಆಗ್ತತೆ. ಅದು ಸಂಬಂಧ ಅಧಿಕಾರಿಗಳು ನಮ್ಗೆ ಅನ್ಯಾಯ ಆಗ್ತತೆ ರೈತರಿಗೆ. ಅವ್ರು ಬಂದು ಸೂಕ್ತವಾಗಿ ಕ್ರಮ ಜರುಗಿಸಿ ನ್ಯಾಯ ಕೊಡಿಸ್ಬೇಕಂತೇಳಿ ಕೇಳ್ಕೊಂತೀನಿ ಮನವಿ ನಾನು.
ಇಸ್ಕೊಂಡು ಏಳು ಮೀಟ್ರ್ ಬೇಕಂತ ತಕೊಂಡು ನಮಗೆ ಇಪ್ಪತ್ನಾಲ್ಕು ಮೀಟ್ರ್ ತಕೊಂಡು ಕಡ್ಲೆಕಾಯಿ ಬಿತ್ತಿರೋದು ಶೇಂಗೆಲ್ಲ ನಮಗೆಲ್ಲ ಹಾಳಾಗೋಗೈತಿ. ನಮ್ಮ ಮಕ್ಳು ಮರಿ ಜೀವನ ಮಾಡೋದು ಅದ್ರ ಮೇಲೆ. ನಮ್ಗೆ ಅನ್ಯಾಯ ಆಗೈತೆ. ನಮ್ಗೆ ಅನ್ಯಾಯ ಸರ್ಕಾರದಿಂದ ಏನ್ ಕೊಡ್ತದ ಪರಿಹಾರ?
ಅಲ್ಲಮ್ಮ, ಈಗ ಏಳು ಮೀಟರ್ ಅಂತ ಹೇಳಿದ್ರ ಏಳು ಮೀಟರ್ ಬಿಟ್ಟು ಮತ್ತೆ ಹದಿನಾಲ್ಕು ಮೀಟರ್ ಜಾಸ್ತಿ ತಗೊಂಡ್ರೆ ಈಗ ನಿಮ್ಮ ಶೇಂಗಾ ಎಲ್ಲ ಹೋಗಿದಾವೆ, ಅದಕ್ಕೆ ಮತ್ತೆ ಪರಿಹಾರ ಕೇಳ್ಬೇಕು.
ಎಲ್ಲ ಹೋಗಿ. ಪರಿಹಾರ
ಐವತ್ತು ಸಾವಿರ ಕೊಟ್ಟರೆ ಅದೇ ಪರಿಹಾರ. ಅದು ರೋಟಿ ಅಂತ ಕೊಟ್ಟರೆ
ರೋಡ್ ಅಲ್ಲಮ್ಮ, ಎಲ್ಲದಕ್ಕ ಅದೇ ಸಂಬಂಧಪಟ್ಟದ್ದು. ಹಾ, ಅದೆಷ್ಟು ನಾಲ್ಕೈದು ತಿಂಗಳ ನಿಮ್ಮ ಹೊಲದಾಗ ಓಡಾಡೋದಾದ್ರೂ ಕೂಡ ರೋಡ್. ಆಮೇಲೆ ತಿರ್ಗಿ ಮುಂದಕ್ಕೆ ನೀವೇನ ಅಗ್ರಿಮೆಂಟ್ ಮಾಡಿಸ್ಕೊಂತೀರ ಅಂದ್ರ ನಾನೇ ಬೇಕಾದ್ರೆ ಎರಡ್ ಲಕ್ಷ ಇಸ್ಕೊಡ್ತ ನೋಡ್ರಿ ಅವ್ರ ತಗ.
ಆ, ಅಂತಂದು ಅಂದ್ರು. ನಮ್ಗೆ ಅಗ್ರಿಮೆಂಟ್ ಬೇಡ, ಯಾವ್ದು ಬೇಡಪ್ಪ, ನಮ್ಗೆ ಏನಾನ ಪರಿಹಾರ ಕೊಡ್ರ ಅಂದ್ರ ಇಲ್ಲ, ಅದ್ರ ಮೇಲೆ ಇನ್ನು ಏನಿಲ್ಲ.
ಬಿತ್ತಿರೋದಕ್ಕೆ ಪರಿಹಾರ ಬೇಕಲ್ಲ ರೋಡ್ಗೆ ಅಂತ ಐವತ್ತು
ನಾವು ಬೇರೆ ಹೋಗಿ
ಮತ್ತೆ ಶೇಂಗಾ ಶೇಂಗಾ ಎಲ್ಲ ಹಾಳಾಗೋಯ್ತಲ್ಲ, ಅದಕ್ಕೆ ಪರಿಹಾರ ಕೇಳ್ತಾರೆ.
ಅದು ಬಿತ್ತಿರೋದೇನು, ಬೆಳೆದಿರೋದೇನು?
ಅದು ಹಾಳಾಗ್ ಹೋಗೈತೆ. ಅದು ಹಾಳಾಗ್ ಹೋಗಿರೋದು ನಮಗೆ ಬೇಕು ಸರ್ ಅಂತಂದ್ರ ಐವತ್ತು ಸಾವಿರ ಕೊಟ್ಟಿವಲ್ಲ, ಐವತ್ತು ಸಾವಿರ ಬೆಳೆ ಬೆಳಿತೀರಾ ನೀವು? ಐವತ್ತು ಸಾವಿರ ರೂಪಾಯಿ ನಾಲ್ಕು ತಿಂಗಳು ನಾಲ್ಕು ತಿಂಗಳು ಓಡಾಡಕ್ ಪರಿಹಾರ ಅದ್ರಾಗ, ರೋಟಿಗೆ ಅದ್ರಾಗ
ಅಷ್ಟು.
ಅಂತ ಹೇಳಿದಾರ.
ಅಲ್ಲಿ ಮಾತಾಡೋಕೆ ನಾವು ಬಂದ್ವಿ. ಬಂದು ಬೆಳಿಗ್ಗೆ ಕಾದ್ಕೊಂಡ್ ಕುಂತೀವಿ, ಅವ್ರೊಬ್ರು ಬಂದ್ರಿ.
ಯಾರು ಕೇಳಾರಿಲ್ಲ.
ಯಾರು ಕೇಳಾರಲ್ಲ. ನಮ್ಗೇನ್ ಗೊತ್ತು ಸರ್, ಅವ್ರ ನಮಗೆ ಬಡವ್ರಿಗೆ ಹಿಂಗ್ ಮಾಡಬಾರ್ದ ಮೋಸ.
ಏನ್ ನಿಮ್ದು ಹೊಲ
ಅಲ್ಲಿ ಹಿಂಗ್ ಕೊಟ್ಟಾರ, ಇಲ್ಲಿ ಹಿಂಗ್ ಕೊಟ್ಟಾರ.
ರೋಡ್ ಎಲ್ಲ ರೋಡ್ ಎಲ್ಲ
ನಿಮ್ದೇ ಹೊಲ ರೋಡ್ ಎಲ್ಲ.
ಮತ್ತೆ ನಿಮ್ಗೇನು ಪರಿಹಾರ ಕೊಟ್ಟಿಲ್ಲ ನಿಮ್ಗೆ?
ಅದೇ ಐವತ್ತು ಸಾವಿರ.
ಐವತ್ತೈದು ಸಾವಿರ ಕೊಟ್ಟಾರ ರೋಡಿಗೆ ಅಂತ ಹೇಳಿ.
ಎಲ್ಲ ಆ ಹೊಲ ಎಲ್ಲ ಹೋಗ್ಬಿಟ್ಟೈತೆ, ಒಂದ್ ವಿಡಿಯೋ ತಕೊಂಡ್.
ಮಕ್ಳು ಅವತ್ತಿನ ದಿನ ಬಂದಾರ, ಅವ್ರಿಗೆ ಐವತ್ತು ಸಾವಿರ ಕೊಡ್ತಾರ, ಅವ್ರ ಮನೆಗೆ ಅದೇ ಬಂದಾರ. ಅದ್ ನಾವ್ ಇವತ್ತೊಂದ್ ನೋಡ್ತೀವಿ, ಯಾ- ಇಷ್ಟು ಎಲ್ಲಿ
ದುಡ್ಡು ಕೊಟ್ಬಿಟ್ರೆ ರೋಡ್
ನಾವು ಬೀಜ ಬಿತ್ತಿರೋದು ಕೂಡ ಇಲ್ಲ.
ಹಾ.
ಅನ್ಯಾಯ ಆದ್ರೆ ಮತ್ತೆ ನಮಗೆ ಬಡವ್ರಿಗೆ ಮತ್ತೆ ನಾವು ಅದ್ರ ಮೇಲೆ ಸಾಲ.
ನಿಮ್ಮದೇ ಹತ್ರದ ಅವ್ರದ್ದು ಬಾಳ ಹೋಗೈತೆ, ಅವ್ರಿಗೆ ಫ್ಯಾನ್ ಹೋಗೈತೆ, ಆಟ್ ಕೊಟ್ಟಲ್ಲ ಇಟ್ ಕೊಟ್ಟಲ್ಲ ಅಂದ್ರೆ ಫ್ಯಾನ್ ಹೋಗಿರೋದ ನಾವ್ ಇನ್ನೇನ್ ಮಾಡೋಣ?
ಬಂದ್ ಯಾಕ್ ಹೋಗೈತೆ ಅಂತ ಕೇಳಿದ್ರೆ ಅವ್ರು ಅಗ್ರಿಮೆಂಟ್ ಮಾಡ್ಸ್ಕೊಂಡಾರ ಮೂರ್ ವರ್ಷಕ್ಕ, ನಾಲ್ಕು ವರ್ಷಕ್ಕ. ಅದಕ್ಕೆ ಅವ್ರಿಗೆ ಎರಡು ಲಕ್ಷ ಕೊಟ್ಟಾರ. ನಿಮಗೆ ಬರೇ ಮೂರ್ ತಿಂಗಳಿಗೆ ನಾವ್ ಇನ್ನ ಐವತ್ ಸಾವಿರ ಕೊಟ್ಟಿವಲ್ಲ, ಇನ್ನೇನ್ ಬೇಕು?
ನಿಮಗೆ ಇನ್ನೇನ್ ಬೇಕು ಅಂತ.
ಅಂತಾರ.